ಹೇಳ್ತಾ ಇರ್ತಾರೆ ತುಂಬಾ ಹುಡುಕಿದ್ದಕ್ಕೂ ಸಾರ್ಥಕ ಆಯ್ತು ಚಿಕ್ಕಣ್ಣ ಸಖದಾಗಿ ಸೂಟ್ ಆಗಿದ್ದಾರೆ ನಿಮ್ಗೆ ಹೇಳಿ ಮಲೈಕ ಸಕ್ಸಸ್ ಖುಷಿಲಿದ್ದೀರಾ ಮೊದಲ ಸಿನಿಮಾನೆ ಸೂಪರ್ ಸಕ್ಸಸ್ ಆಗಿದೆ ಏನ್ ಹೇಳ್ತೀರಾ ಇಲ್ಲಿರೋ ಪ್ರತಿಯೊಬ್ಬರಿಗೂ ನಮಸ್ಕಾರ ಯಾರ್ಯಾರು ಬಂದಿದ್ದೀರಾ ಎಲ್ಲರಿಗೂ ಥ್ಯಾಂಕ್ ಯು ಸೋ ಮಚ್ ಸೊ ಎಲ್ಲರೂ ಹೌದು ಉಪಾಧ್ಯಕ್ಷ ತುಂಬ ಹೀರೋಯಿನ್ಸ್ನ ಆಡಿಷನ್ ಮಾಡಿ ಮಾಡಿ ಆಮೇಲಿಂದ ನಾನು ಸಿಕ್ಕಿದ್ದು ಅಂತ ಹೇಳ್ತಾರೆ ಬಟ್ ನಾನು ಮೇಜರ್ ಆಗಿ ಕ್ರೆಡಿಟ್ ಒಬ್ಬರಿಗೆ ಫಸ್ಟ್ ಸ್ಟಾರ್ಟ್ ಮಾಡಬೇಕು ಅಂದರೆ ಉಮಾಪತಿ ಸರ್ಗೆ ಸರ್ ನಾನು ಒಪ್ಕೊಂಡಿದ್ದೆ ಉಮಾಪತಿ ಪ್ರೊಡಕ್ಷನ್ಸ್ ಅಂತ ಗೊತ್ತಾದ್ಮೇಲೆ ಅವ್ರು ಹೇಳಿದಾಗೆ ಹೌದು ಅದು ಅದು ಒಂದೇ ಕಾರಣಕ್ಕೆ ನಾನು ಒಪ್ಕೊಂಡಿದ್ದೆ ಯಾಕಂದ್ರೆ ನನಗೆ ಕತೆ ಗೊತ್ತಿರಲಿಲ್ಲ ಒಂದ್ಸತಿ ಕಾಲ್ ಬಂದಾಗ ನಾನು ಒಪ್ಕೊಂಡಾದ್ಮೇಲೆ ತುಂಬ ಮಾತುಗಳು ಬಂತು ತುಂಬ ಅಂದರೆ ಮೆಂಟಲಿ ತುಂಬ ಡಿಸ್ಟರ್ಬ್ ಆದೆ ನಾನು ಡೆಫಿನೆಟ್ಲಿ ಬಿಕಾಸ್ ಇಂಡಸ್ಟ್ರಿಗೆ ಅವಾಗ ಹೊಸ ನಾನು ಎಲ್ಲರೂ ಹೇಳೋದ್ನ ಈಸಿಯಾಗಿ ನಂಬೋದಿತ್ತು ನಾನು ನಂಬ್ತಾ ಇದ್ದೆ ಸೊ ತುಂಬ ಜನ ಹೇಳಿದ್ದಾರೆ ಆಕ್ಟಿಂಗ್ ಅನ್ನೋದು ಕೂಲಿ ಕೆಲಸ ಮಾಡೋದು ದುಡ್ಡು ಬಿಸಾಕ್ತಿವಿ ಆಗ್ತೀವಿ ತಗೊಂಡೋಗ್ಬೇಕು ಅವಕಾಶ ಕೊಟ್ಟಿದೀವಿ ಅಂತಾನು ಮಾತು ನಾನು ಕೇಳಿದ್ದೀನಿ ಬಟ್ ನೀವು ನಿಮ್ಮ ಮನೆ ಮಗಳ ತರ ನನ್ನ ನೋಡ್ಕೊಂಡಿದ್ದೀರಾ ನಾನು ಇದನ್ನ ಮನಸ್ಸಿಂದ ಹೇಳ್ತಾ ಇದ್ದೀನಿ ನಿಮ್ಗೂ ಚಿಕ್ಕ ಹುಡುಗಿ ಮಗಳಿದ್ದಾಳೆ ಸೊ ಅವಳನ್ನ ಹೇಗೆ ನೋಡ್ಕೊಂಡಿದ್ದೀರಾ ನೀವು ಅಷ್ಟು ನಮ್ಮ ಸೆಟ್ಟಿಗೆ ಬಂದಿಲ್ಲ ನಿಮ್ ಬ್ಯುಸಿ ಇರೋದ್ರಿಂದ ಬಟ್ ಯಾವಾಗ ಯಾವಾಗ ಮೀಟ್ ಆಗಿದ್ದೀರಾ ನಿಮ್ಮ ಜೊತೆ ನೀವು ಅಂದ್ರೆ ನಿಮ್ ಟೀಮ್ ತುಂಬಾ ಚೆನ್ನಾಗಿ ನನ್ನ ನೋಡ್ಕೊಂಡಿದ್ದೀರಾ ಫ್ಯಾಮಿಲಿ ತರ ನೋಡ್ಕೊಂಡಿದ್ದೀರಾ ಥ್ಯಾಂಕ್ ಯು ಸೋ ಮಚ್ ಸುಸ್ಮಿತಾ ಮ್ಯಾಮ್ ಥ್ಯಾಂಕ್ ಯು ಸೋ ಮಚ್ ಇವತ್ ತುಂಬಾ ದಿನಗಳಾದ್ಮೇಲೆ ನಿಮ್ಮನ್ನು ನೋಡ್ತಾ ಇದ್ದೀನಿ ಹ್ಯಾಂಕ್ ಯು ಕುಟಿ ಸೊ ಅನಿಲ್ ಸರ್ ಥ್ಯಾಂಕ್ ಯು ನನಗೆ ಒಂದು ಸ್ಪೇಸ್ ಕೊಟ್ಟಿದ್ದಕ್ಕೆ ಬಿಕಾಸ್ ಅಂಜಲಿ ಅಂತ ಕ್ಯಾರೆಕ್ಟರು ಫಸ್ಟ್ ಸಿನಿಮಾಗೆ ಇಂಥ ಒಳ್ಳೆ ಕ್ಯಾರೆಕ್ಟರು ಪವರ್ಫುಲ್ ಆಗಿರೋ ಕ್ಯಾರೆಕ್ಟರ್ ಸಿಗೋದು ತುಂಬ ಲಕ್ ಬೇಕು ಆ ದೇವರು ಮೋಸ್ಟ್ಲಿ ನನ್ನ ಆಶೀರ್ವಾದ ಮಾಡಿ ಸಿನಿಮಾ ಕೊಟ್ಟಿದ್ದಾನೆ ಅನಿಸುತ್ತೆ ನೀವು ನನಗೆ ಒಂದು ಸ್ಪೇಸ್ ಕೊಟ್ಟ್ರಿ ಡೈಲಾಗ್ ಡೆಲಿವರಿ ಇರ್ಬೋದು ಪ್ರತಿಯೊಂದಕ್ಕೂ ನಿನಗೆ ಹೇಗೆ ಸರಿ ಹೋಗುತ್ತೆ ಹಾಗೆ ಮಾಡು ಅಂತ ಅವಕಾಶ ಕೊಟ್ಟ್ರಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ನನ್ನ ಸಿನಿಮಾದ ಮೊದಲನೇ ಡೈರೆಕ್ಟರ್ ಅಂತ ಹೇಳ್ಕೊಡೋಕ್ಕೆ ನನಗೆ ಹೆಮ್ಮೆ ಆಗುತ್ತೆ ಥ್ಯಾಂಕ್ ಯು ಸೊ ಕೊನೆಯದಾಗಿ ನಾನು ಚಿಕನ್ ಸರ್ ಬಗ್ಗೆ ಮಾತಾಡಲೇಬೇಕು ಯಾಕಂದ್ರೆ ನಾವು ಎಲ್ಲರಿಗೂ ಗೊತ್ತು ಎಲ್ಲ ಇಂಟರ್ವ್ಯೂಸ್ ಅಲ್ಲಿ ಗೊತ್ತು ನಾವು ಮಾತಾಡ್ತಿರ್ಲಿಲ್ಲ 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 ಅಂತ ಸೊ ಮುಂಚೆ ಆ ಬಾಂಡ್ ನಮ್ಗೆ ಇರ್ಲಿಲ್ಲ ಒಂದು ಕೋ ಸ್ಟಾರ್ ಬರ್ತಾ ಇದ್ವಿ ಆಕ್ಟ್ ಮಾಡ್ತಾ ಇದ್ವಿ ಹೋಗ್ತಾ ಇದ್ವಿ ಬಟ್ ಸಮಯ ಮೀರ್ತಾ ಮೀರ್ತಾ ಅವ್ರು ಏನು ಅಂತ ನನ್ಗೆ ಅರ್ಥ ಆಯ್ತು ಸೊ ಒಳ್ಳೆ ಒಂದು ಬಾಂಡ್ ಕ್ರಿಯೇಟ್ ಆಗಿದೆ ಇಬ್ರು ಫಸ್ಟ್ ಹೆಜ್ಜೆ ನಮ್ ಇಬ್ರಿಗೂ ಸೊ ಅವ್ರ ಸಕ್ಸಸ್ ನೋಡಿ ನನಗೆ ನನಗ್ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ ಒಳಗಿಂದ ಯಾಕೆಂದ್ರೆ ಹೌದು ನನಗಿದು ಮೊದಲನೇ ಹೆಜ್ಜೆ ನಾನು ಡೆಫಿನೆಟ್ಲಿ ಇದನ್ನ ಸೆಲೆಬ್ರೇಟ್ ಮಾಡಬೇಕು ಬಟ್ ಅವರು ಪಟ್ಟಿರೋ ಶ್ರಮ ಇದೆಯಲ್ಲ ಜರ್ನಿ ವಾಟ್ ಹಿ ಹಸ್ ಗಾನ್ ಥ್ರೂ ಇಟ್ ಈಸ್ ಅಂದರೆ ಅಷ್ಟು ಈಸಿ ಅಲ್ಲ ಯಾರಿಗೂ ಅದು ನಾನದು ನಾನಂತೂ ಇನ್ ಈ ಇಂಡಸ್ಟ್ರಿಗೆ ಬಂದವಳು ನಾನು ಅಷ್ಟು ಕಷ್ಟಪಟ್ಟಿಲ್ಲ ಅವ್ರು ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ಸೊ ನಿಮ್ಮ ಜರ್ನಿ ಬಗ್ಗೆ ನೀವು ಯಾವಾಗಲೂ ಪ್ರೌಡಾಗಿರ್ಬೇಕು ಯಾಕಂದ್ರೆ ನಿಮ್ಮನ್ನ ನೋಡಿ ತುಂಬ ಜನ ಡೆಫಿನೆಟ್ಲಿ ಆ ಥರ ನಾವು ಆಗಬೇಕು ಅಂತ ಕನ್ಸ್ ಕಟ್ಕೋತಾರೆ ಸೊ ಧರ್ಮಣ ಸರ್ ಥ್ಯಾಂಕ್ ಯು ನಿಮ್ಮ ಜೊತೆ ನಾನು ಫಸ್ಟ್ ಟೈಮ್ ಸ್ಕ್ರೀನ್ ಶೇರ್ ಮಾಡಿದ್ದೀನಿ ಆ್ಯಕ್ಚುಲಿ ಎಲ್ಲರ ಜೊತೆ ಇಲ್ಲಿಲ್ಲ ರವಿಶಂಕರ್ ಸರ್ ಆಗಿರ್ಬೋದು ಸಾಧು ಗೋಕಿಲಾ ಸರ್ ಆಗಿರ್ಬೋದು ಎಲ್ಲರಿಗೂ ತುಂಬ ಥ್ಯಾಂಕ್ ಯು ಹಾಗೆ ಟೆಕ್ನಿಕಲಿ ಬರಬೇಕು ಅಂದ್ರೆ ಸೋಮು ಸರ್ ಇರ್ಬೋದು ಬ್ರಹ್ಮ ಅವ್ರಿರ್ಬೋದು ಎವ್ರಿಬಡಿ ಅಂದ್ರೆ ಯಾರು ಶಿರಾಗ್ ಇರ್ಬೋದು ದರ್ಶನ್ ಸರ್ ಇರ್ಬೋದು ಎವ್ರಿಬಡಿ ಅಹ್ ನನ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದೀರಾ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಕೊನೆಯದಾಗಿ ನಮ್ಮ ಇಂಡಸ್ಟ್ರಿಯಲ್ಲಿರೋ ಒಬ್ಬರು ನಮ್ಮ ಇಂಡಸ್ಟ್ರಿಯಲ್ಲಿರೋ ಎಲ್ಲ ಸ್ಟಾರ್ಸ್ಗೂ ನಮ್ಮ ಸಿನಿಮಾಗೆ ತುಂಬಾ ಸಪೋರ್ಟ್ ಮಾಡಿದಿರಾ ಹೌದು ಒಂದು ಸಿನ್ಮಾ ಚೆನ್ನಾಗಿದೆ ಅಂದ್ರೆ ಗೆಲ್ಲುತ್ತೆ ಅಂತ ಗೊತ್ತಿರುತ್ತೆ ಬಟ್ ಅದು ಜನಕ್ಕೆ ತಲುಪಿಸೋಕೆ ಎಲ್ಲ ಸ್ಟಾರ್ಸ್ ಕಡೆಯಿಂದ ಒಂದು ಪುಷ್ ಅಂತ ಸಿಕ್ಕರೆ ಅದು ತುಂಬ ಹೆಲ್ಪ್ ಆಯಿತು ನಮಗೆ ಹೌದು ಎಸ್ಪೆಷಲಿ ದರ್ಶನ್ ಸರ್ ಮಿತಿ ಮೀರಿ ತುಂಬಾ ಕಡೆ ನಮ್ಮ ಸಿನಿಮಾ ಪ್ರಮೋಷನ್ ಮಾಡಿದ್ದಾರೆ ಸೊ ಥ್ಯಾಂಕ್ ಯು ಅದಕ್ಕೆ ಅದು ತುಂಬ ದೊಡ್ಡ ಸ್ಟೆಪ್ಪು ಬಿಕಾಸ್ ದೊಡ್ಡ ವ್ಯಕ್ತಿ ನಮ್ಮ ಸಿನಿಮಾ ಡೇಟ್ನ ನೆನ್ಪಿಟ್ಕೊಂಡು ಹೇಳೋದು ತುಂಬ ದೊಡ್ಡದು ಸೊ ಥ್ಯಾಂಕ್ ಯು ಡಿ ಬಾಸ್ ಎಲ್ಲ ಸ್ಟಾರ್ಸ್ಗೂ ನನ್ನ ಕಡೆಯಿಂದ ಥ್ಯಾಂಕ್ ಯು ಮಹೇಶ್ ಸರ್ ಎಲ್ಲ ಎಲ್ಲರೂ ನೀವು ಏನು ಥಿಯೇಟರ್ ವಿಸಿಟ್ ಎಲ್ಲ ಮಾಡ್ತಿದೀವಿ ಎಲ್ಲ ನೀವು ಪ್ಲಾನ್ ಮಾಡಿರೋದು ಸೊ ಥ್ಯಾಂಕ್ ಯು ಸೊ ಮಚ್ ಸೊ ಇಲ್ಲಿರೋ ಪ್ರತಿ ಒಬ್ಬರಿಗೂ ನನ್ನ ಥ್ಯಾಂಕ್ ಯು ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಕನ್ನಡ ಹುಡುಗಿರಿಗೆ ಕನ್ನಡ ಸಿನಿಮಾಗಳು ಕೊಡಿ ಅವಾಗ ಅವ್ರು ಬೇರೆ ಭಾಷೆಗೆ ಹೋಗಲ್ಲ ಇಲ್ಲೇ ಇರ್ತೀವಿ ಸೊ ದಯವಿಟ್ಟು ನಮ್ಮ ಹುಡುಗಿರಿಗೆ ಅವಕಾಶ ಕೊಡಿ ಅವಾಗ ಡೆಫಿನೆಟ್ಲಿ ಕನ್ನಡ ಹುಡುಗಿರು ಬೆಳೀತಾರೆ ತುಂಬಾ ಚೆನ್ನಾಗ್ ಮಾತಾಡಿದ್ರಿ ಒಂದಷ್ಟು ವಿಚಾರಗಳನ್ನ ತುಂಬಾ ಚೆನ್ನಾಗಿ ಹೇಳಿದ್ರಿ ಖಂಡಿತವಾಗ್ಲೂ ಈ ಕನ್ನಡದ ಹುಡುಗಿ ಕನ್ನಡ ಇಂಡಸ್ಟ್ರಿಲೆ ಹೆಚ್ಚೆಚ್ ಬೆಳಿಬೇಕು ಪ್ರಶ್ನೆ ಇದೆಯಾ ಸರ್ ಅದಕ್ಕೆ ಯಾರೇ ಸಿಕ್ಕರು ಇದು ನಿಮ್ಮ ಮೊದಲನೇ ಸಿನಿಮಾ ತರ ನಟನೆ ಮಾಡಿಲ್ಲ ತುಂಬಾ ನ್ಯಾಚುರಲ್ ಆಗಿ ಬಂದಿದೆ ಫ್ಲೋ ಅಲ್ಲಿ ಅಂತ ಸ್ಟಾರ್ಸ್ ಇರ್ಬೋದು ಹಾಗೆ ಜನ ಇರ್ಬೋದು ಹಾಗೆ ಪ್ರತಿಕ್ರಿಯೆ ಬಂದಿದೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ಬಿಕಾಸ್ ನಾನು ಸ್ಕ್ರೀನ್ ಮೇಲೆ ನೋಡಿದಾಗ ನನಗೂ ಖುಷಿ ಆಯ್ತು ಅಂದ್ರೆ ಒಂದು ಅಂಜಲಿ ಅಂತ ಪಾತ್ರ ಸಿಕ್ಕಾಪಟ್ಟೆ ಬಜಾರಿ ಆಮೇಲೆ ತುಂಬಾ ಮಾತಾಡ್ತಾಳೆ ಮೋಸ್ಟ್ಲಿ ಅದಕ್ಕೆ ನೀಟಾಗಿ ಜಸ್ಟಿಸ್ ಮಾಡಿದ್ದೀನಿ ಜನ ಅದನ್ನ ಒಪ್ಕೊಂಡಿದ್ದಾರೆ ಆಗಿದೆ ಸರ್ ಏನು ಆಫಿಷಿಯಲಿ ಏನು ಗೊತ್ತಿಲ್ಲ ಇವಾಗ ನಾನು ಇದ್ರಲ್ಲೇ ಬಿಸಿ ಇದ್ವಿ ಎಲ್ಲ ಥಿಯೇಟರ್ ವಿಸಿಟ್ ಮಾಡ್ತಾ ಇದ್ವಿ ಸೊ ಇವತ್ತು ಸಕ್ಸಸ್ ಮೀಟ್ ಆದ್ಮೇಲೆ ನೆಕ್ಸ್ಟ್ ಸ್ಟೆಪ್ ಏನು ಅಂತ ತುಂಬಾ ಯೋಚನೆ ಮಾಡಿ ಡೆಫಿನೆಟ್ಲಿ ತಗೋತೀನಿ ಇವಾಗ ನಾನು ಅದಕ್ಕೆ ಹೇಳಿದ್ದು ಸರ್ ದಯವಿಟ್ಟು ಕನ್ನಡ ಹುಡುಗಿರಿಗೆ ಅವಕಾಶ ಕೊಡಿ ಅವಕಾಶ ಕೊಟ್ರೆ ಎಲ್ಲೂ ಹೋಗಲ್ಲ ನಾವು ಇಲ್ಲೇ ಇರ್ತೀವಿ ಯಾಕಂದ್ರೆ ಅಟ್ ದ ಎಂಡ್ ಆಫ್ ದ ಡೇ ಹೊಟ್ಟೆಗೆ ಅನ್ನ ಬೇಕೇ ಬೇಕು ಜೀವನ ಮಾಡಕ್ಕೆ ಸೊ ಅದು ನಮ್ಗೆ ಇಲ್ಲಿ ಅವಕಾಶ ಸಿಕ್ಕರೆ ನಾವು ಎಲ್ಲೂ ಬೇರೆ ಕಡೆ ಹೋಗೋ ಪರಿಸ್ಥಿತಿ ಬರಲ್ಲ ಅಂತ ನನ್ಗನ್ಸುತ್ತೆ Super, super.